ಟ್ವೆಲ್ ಕಾಲಮಲ್ಲಿ ಹಳೆ ಹೆಸರುಗಳಿರ್ತವೆ.
ಕಾಲಮ್ ಟ್ವೆಲ್ ಟೂನಲ್ಲಿ
ಹಾಂ, ಟ್ವೆಲ್ ಟು ಟ್ವೆಲ್ ಕಾಲಮಲ್ಲಿ
ಹಳೆ ಖಾತೆದಾರರು ಕಂಟಿನ್ಯೂ ಆಗಿರುತ್ತೆ ಪಟ್ಟಿನಲ್ಲಿ.
ಕಂಟಿನ್ಯೂ ಆಗ್ತಾನೆ ಇದೆ. ಸೊ ಅದು ಆರ್ಡ್ರ್ ಮಾಡಿಸ್ಕೊಂಬಂದು ಮತ್ತೆ ಎ ಸಿನೂ ಆರ್ಡ್ರ್ ಮಾಡಿದ್ರು, ಮತ್ತೆ ಅಲ್ಲಿ
ಆರ್ಡ್ರು ಆಗಿದೆಯಂತೆ, ಆರ್ಡ್ರು ಆಗಿದೆಯಂತೆ. ಈಗ ನೀವು ಅದನ್ನ
ಯಾವುದು ಸರ್? ಅದನ್ನು ಮೇಡಮ್ ತಂದು ಕೊಟ್ಟು ಫೈನಲ್ ಮಾಡೋದು.
ಐದು ತಿಂಗಳಾಗಿದೆಯಂತೆ, ಅದಕ್ಕೆ
ಸರ್ ಒಂದು ವರ್ಷ ಸರ್, ಟ್ವೆಂಟಿ ಫೋರಲ್ಲಿ ಹನ್ನೊಂದನೇ ತಿಂಗಳಲ್ಲಿ ಮಾಡಿರೋದು
ಯಾವುದು ಸರ್? ಯಾರಿದು?
ತಮ್ಮನಾಯಕನಹಳ್ಳಿ ಸರ್.
ಇದು ಎಲ್ಲಿ ಆರ್ಡ್ರ್ ಕಾಪಿ ಇದ್ರೆ ಕೊಡಿ.
ಸರ್
ಯಾಕೆ ಆಗೋದಿಲ್ಲ ಇದು?
ಯಾರು?
ಅಲ್ಲ, ಅವ್ರಿಗೇನು ಕನ್ಸು ಬಂದಿತ್ತ ನಾವಿಲ್ಲಿರ್ತೀವಿ ಅಂತ ಕೈಯಲ್ಲಿ ಇಟ್ಕೊಂಬರಕ್ಕೆ? ಯಾಕ್ರಿ? ಹೋಗಿ ಆಯ್ತು ಬಿಡಿ. ಈಗ ಯಾಕೆ ಅವ್ರದ್ದು ಇಲ್ಲ, ನೀವು ಮಾಡಕ್ ಬರೋದಿಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ಬೋದು.
ಇಲ್ಲ ಸರ್, ಅದು ಯೂಶಲಿ ಟ್ವೆಲ್ ಟೂನಲ್ಲಿ ಹಳೆ ಖಾತೆದಾರನ್ನು ತೆಗೆದು ಮಾಡಬೇಕು.
ಸೊ ಒಂದು ವರ್ಷ ಎರಡು ತಿಂಗಳಾಗಿದೆ ಅಂತ ಅವ್ರು ಹೇಳ್ತಾರೆ. ಎಷ್ಟಾಯ್ತು ರೀ?
ಸರ್ ಒಂದು ವರ್ಷ ಎರಡು ತಿಂಗಳು.
ಒಂದು ವರ್ಷ ಎರಡು ತಿಂಗಳು ಸುತ್ತಬೇಕಾ? ಏನು ಆರ್ಡರ್ ಇಂಪ್ಲಿಮೆಂಟ್ ಮಾಡಕ್ಕೆ ತಂಬು ಕೊಡಕ್ಕೆ ಅಷ್ಟೇ ತಾನೇ ಅವ್ರು ಕೇಳ್ತಾ ಇರೋದು? ಅಥವಾ ಇನ್ನೊಂದು ಸ್ವಲ್ಪ ನನ್ಗೆ ಅರ್ಥ ಆಗಿಲ್ಲ ಅಂದ್ರೆ ಸಬ್ಜೆಕ್ಟ್ ಹೇಳಿ ಬಿಡಿಸಿ.
ಯಾರು ಕೇಸ್ ವರ್ಕರ್ ಯಾರು?
ಇಲ್ಲ ಸರ್, ತಾಲೂಕು ಆಫೀಸಿಂದ ರಿಪೋರ್ಟ್ ಬರುತ್ತೆ, ಟ್ವೆಲ್ ಟೂನಲ್ಲಿ ಹಳೆ ಖಾತೆದಾರ ಇದ್ದಾರೆ,
ಹೌದು,
ನೀವಾ?
ಅವರನ್ನು ತೆಗಿಬೋದು ಅಂತ.
ಅದು ಯಾವ ಊರ್ದಂತ ಸರ್?
ಹಾಂ, ಕೇಸ್ ವರ್ಕರ್ ತಮ್ಮನಾಯಕನ
ಹೇಳಮ್ಮ,
ಆನೇಕಲ್
ಆನೇಕಲ್
ನೀನು ಹೇಳು.
ಆನೇಕಲ್ ಅಲ್ವೇನ್ರಿ?
ತಮ್ಮನಾಯಕನಹಳ್ಳಿ ಕಸ್ಬಾ ಹೋಬಳಿ
ತಮ್ಮನಾಯಕನಹಳ್ಳಿ. ಈಗ ಚಾರ್ಜಿಗೆ ಹಾಕಿದ್ದಾರೆ ಸರ್, ನನಗೆ ಒಂದು ವಾರ ಆಗಿದೆ.
ಯಾಕೆ ಮಾಡಿಲ್ಲ? ಆಯ್ತು, ಒಂದು ವಾರ ಆಯ್ತು, ಯಾಕೆ ಮಾಡಿಲ್ಲ ವಾರದಿಂದ?
ಅವರು ನನ್ನ ಹತ್ರ ಬಂದಿಲ್ಲ.
ಅವರು ದಿನ ಹತ್ತು ಸತಿ ಬಂದವ್ರೆ. ಓ, ನಿಮ್ಮನ್ ಬಂದು ನೋಡ್ಲೇಬೇಕು.
ಇಲ್ಲ ಸರ್, ಅವ್ರು ಬಂದು ನಾನು ಬರ್ತೀನಿ.
ಓ ಓ, ಓ, ಅರ್ಥ ಆಯ್ತು ಬಿಡಿ.
ಅಲ್ಲ ಸರ್, ಅಲ್ಲ ಸರ್, ಅವ್ರದ್ದು ಏನು ಬ್ಯಾಲೆನ್ಸ್.
ಅದೇ ನೀವು ಪಾಳೆಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದಪೂಜೆ ಏನಾದ್ರೂ ಮಾಡ್ಬೇಕಾ
ಸ್ಟೇಟಸ್
ಸರ್. ಆರ್ಡ್ರ್
ಸರ್? ಈಗ ತಾವು ಅವರು ಆ ವಾರ ಆಯ್ತು,
ಆರ್ಡ್ರ್
ಇದು ಎ ಸಿ ಅವರೇ ಆರ್ಡರ್ ಮಾಡೋರೆ ಹದಿನೇಳು ಒಂದಕ್ಕೆ ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡ್ಬೇಕಾ, ತಂಬ್ ಕೊಡ್ಬೇಕು.
ಇಲ್ಲ ಸರ್, ತಮ್ಮ ಕೊಡೋದು
ಹ್ಮ್ ಸೊ ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೇಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ, ಆದ್ರೆ ತಮ್ಮ ಕೊಟ್ಟಿಲ್ಲ.
ತಂಬಿಯವ್ರು ಕೊಟ್ಟರೆ ಆರ್ ಟಿ ಸಿ ಆಗಿದೆ.
ಹ್ಮ್ ಹೇಳಿ ಸರ್, ಈಗ ಯಾಕೆ ಐದು ತಿಂಗಳು ಬೇಕಾ ಆದೇಶ ಆದ್ಮೇಲೆ?
ಏನಾಗಿದೆ ಸ್ಟೇಟಸ್? ಏನಾಗಿದೆ ಸ್ಟೇಟಸ್? ತಂಬಾಗಿದೆ. ಹಾಂ,
ಈ ತರದ್ದು ಎಷ್ಟು ಬಾಕಿ ಇದಾವೆ?
ಎಷ್ಟು ಬಾಕಿ ಇದೆ ಮೇಡಮ್?
ಎಷ್ಟು ಈ ತರ ತಂಬ್ ಕೊಡಕ್ಕೆ ಒಂದೊಂದು ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ?
ಎಷ್ಟಿದೆ ಸರ್? ಒಂದು ಬೋರ್ಡ್ ಎಲ್ಲಾದ್ರೂ ಹಾಕಿದ್ದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡೋಕ್ಕಾಗಲ್ಲ ಸರ್. ಕೊಟ್ಟು ಹೋಗ್ತಾರೆ, ಇನ್ನೇನ್ ಮಾಡೋಕ್ಕಾಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗ್ಲಿ, ಒಂದು ಬೋರ್ಡನ್ನ ಹಾಕ್ಬಿಡಿ, ಕೊಟ್ಬಿಟ್ಟು ಹೋಗ್ತಾರೆ. ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ. ಮುಕ್ತಿ ಕೊಡಿ ಅಂತ ಕೇಳ್ತಾವ್ರೆ. ಎಷ್ಟಪ್ಪ ರನ್ನಿಂಗ್ ರೇಟು?
ಸರ್, ಅದು ಆದೇಶ ಆಗಿರೋದು ನಮಗೆ ಬರಲ್ಲ ಸರ್, ಅದು ಅವ್ರದ್ದು.
ಆದೇಶ ಅಂದರೆ ಫೈಲ್ ಮೇಲೆ ಬರ್ದಿರುತ್ತೆ ನೋಡಿ ಸರ್.
ಎಷ್ಟಮ್ಮ?
ಸರ್,
ಆಯ್ತಮ್ಮ,
ಎಲ್ಲಿದ್ದೀರಿ?
ಅದು five months
ಆಯ್ ಅಮ್ಮ ಆಯ್ತಮ್ಮ. ಈಗ
ಹಲೋ
ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್
ಹಲೋ,
yes sir, five months file ನನಗೆ
ಆಗ್ಬೇಕು. ಆದೇಶ ಆಗಿ
ಎಲ್ಲಿದ್ದೀರಿ?
ಯಾಕೆ ಯಾಕೆ ಬಂದಿಲ್ಲ ಅಂದರೆ ಕೇಸ್ ವರ್ಕರ್ ಫೈಲ್ ಕೊಡಬೇಕು ಸರ್.
ಫೈವ್ ಮಂತ್ಸ್ ಆಗಿದ್ರೆ
ಅಲ್ಲಿ ಮೀಟಿಂಗ್ ಇಲ್ಲ ಅಂತ ಹೇಳಿದ್ರಲ್ಲ.
ತಂಬ ಆಗಿದೆಯಾ
ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ. ಆಯ್ತು, ಅವ್ರು ಬರ್ತಾ ಇದ್ದಾರೆ, ಕೇಸ್ worker ಕೊಟ್ಟಿಲ್ಲ, ತರ್ಸ್ಕೊಂಡ್ ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ?
ಈಗ ಎ ಡಿ ಸಿ ಫೋನ್ ಮಾಡಿದ್ದೀವಿ, ನೀವು ಇಲ್ಲ ಅಂತ ಹೇಳಿದ್ದಾರೆ.
ಅಡ್ಡ ಇದೆಯೇನಮ್ಮ? ತಮ್ಮ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ? ಹೋಗ್ಲಿ, ಅದನ್ನ ಹೇಳ್ಬಿಡಿ. ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ. ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ, ಇಲ್ಲಿ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ. ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದೇ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ. ನಿಮ್ಮದೇ ಭಯ ಹೇಳಕ್ಕೆ, ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು? ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ, ಯಾಕೆ ಮಾಡಿಲ್ಲಮ್ಮ ಇದು? ಹೋಗ್ಲಿ,
ಸರ್? ಇದು ಆಗಿಲ್ವಾ ಸರ್? ಇದು ತಂಬ ಆಗಿಲ್ವಾ? ಏನಕ್ಕೆ ಸರ್, ಯಾಕೆ ಪೆಂಡಿಂಗ್ ಇದೆ?
ಮೇಡಮ್, ನನ್ನ
ಆರ್ಡರ್ ಮಾಡಿರೋದು ನೀವು.
ಹೌದು, ಕೇಸ್ ವರ್ಕರ್ ಇವರು ಸರ್. ಇವರಿಂದ ಫೈಲ್ ನನಗೆ ಬಂದರೆ, file ನನಗೆ ಕೊಟ್ಟಿದ್ದೀರಾ ನೋಡಿ Sir.
ನೋಡಿ ಅಮ್ಮ, ಆರ್ಡರ್ ರಿಜೆಕ್ಟ್ ಮಾಡ್ಬೇಕಾಗಿತ್ತು. I would have been happy if you had rejected.
ನನಗೆ ಬರಲ್ಲ ಸರ್.
ಅಲ್ಲ, ನೋಡಿ ಸರ್, ಯಾರ್ದು ಅಂತ, ಯಾಕೆ ಆಗಿಲ್ಲ ಅಂತ.
ಹೋಗಯ್ಯ ನೀನು, ಆಗದೆ ಇರೋದೆಲ್ಲ ಮಾಡಕ್ಕಾಗಲ್ಲ ಅಂತ ಅವ್ರಿಗೆ ಬೈದ್ ಕಳಿಸ್ತಾ ಇದೆ.
ಆ ಫೈಲ್ ತೆಗೆದ್ರೆ,
ನಾವು ಬೈಯೋದ್ರಲ್ಲಿ ಏನು ನನ್ಗೇನು ಇರೋದು ಇದ್ದಂಗೆ ಹೇಳಕ್ಕೆ ನನ್ಗೆ ಯಾವ ಮುಚ್ಚುಮರೆ ಇಲ್ಲ. ಆಗದೆ ಇರೋದಿಲ್ಲ, ಮಾಡಕ್ಕಾಗೋದಿಲ್ಲ, ಹೋಗಯ್ಯ ಅಂತ ಹೇಳ್ತಾ ಇದ್ದೆ. ನೀವೇ ಆರ್ಡರ್ ಮಾಡಿದ್ದೀರಮ್ಮ.
ಮೇಡಮ್, ಅದು ಐದು ಒಂದರದಂತೆ ಆಗಲ್ಲ.
ಫೈಲ್ ತೆಗೀರಿ ಸರ್. ಅದು ಫೈಲ್ ತೆಗೀರಿ. ಐದು ಒಂದು ಹಾಂ, ಜನವರಿ ಜನವರಿ
ಹದಿನೇಳು, ಹ್ಞೂ, ಹದಿನೇಳು ಒಂದರಲ್ಲಿ, ಹಾಂ, ಜನವರಿಯಲ್ಲಿ ಆಗಿತ್ತು. ನಿಮ್ಮ ಅಲ್ಲ, ಆದೇಶ ಆಗಿರೋದೇ ಆವಾಗಲ್ಲಿ.
ಒಂಚೂರು ಫೈಲ್ ತೆಗೆದ್ರೆ ಗೊತ್ತಾಗತ್ತೆ.
ಅದ್ರ ಮೇಲೆ ಫೈಲ್ ತೆಗಿ, ಫೈಲ್ ನಂಬರ್ ತೆಗಿ.
ತಂಬು ಯಾವುದು ಬಾಕಿ ಇಲ್ಲ.
ಇವ್ರಿಗೆ ಬಂದಿದ್ದು ಯಾವಾಗ ಇದು? ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿದೆ, ಕರೆಕ್ಟಾ? ಆದೇಶ ಜನವರಿಗೆ ಆಗಿದೆ. ಜನವರಿ ಆದ್ಮೇಲೆ ಇಲ್ಲಿವರೆಗೂ ತಂಪು ಕೊಟ್ಟಿಲ್ಲ.
ಸರ್, ಆ ಕನ್ಸರ್ನ್ ಆ ಫೈಲ್ ತೆಗೆದ್ರೆ ಗೊತ್ತಾಗುತ್ತೆ ಸರ್. ಅದ್ರ ಮೇಲೆ ನಂಬರ್ ಬರ್ದಿರ್ತೀವಿ.
ಹಾ,
ಏನಾರ ಟೆಕ್ನಿಕಲ್ ಇಶ್ಯೂ ಇದೆಯಾ, ಏನಕ್ಕೆ ಆಗಲಿಲ್ಲ ಅನ್ನೋದು ಫೈಲ್ ತೆಗೆದ್ರೆ ಗೊತ್ತ.
ತೆಗೀರಿ ಫೈಲ್, ಈಗ ಆಯ್ತು.
ಪ್ಲೀಸ್ ಸರ್, ಫೈಲ್ ತೆಗೀರಿ ಸರ್. ಪ್ಲೀಸ್ ಫೈಲ್ ತೆಗೀರಿ.
ತೆಗಿಯೋ.
ಏನಿದೆ ನೋಡಿ, ನಮ್ಮನ್ನೇ ಹಿಂಗೆ ಇಲ್ಲೇ ಎಲ್ಲ ಎದುರುಗಡೆ ಇದ್ರು ನಮ್ಮನ್ನೇ ಹಿಂಗೆ ಗಿರ್ಕಿ ಓಡಿಸ್ತೀರಾ.
ಫೈಲ್ ತೆಗೀರಿ.
ಇನ್ನು ಅವ್ರು ಬಂದ್ರೆ ಏನ್ ಮಾತಾಡೋಂಗಿದೆ ನಿಮ್ ಮುಂದೆ ಅವರು?
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.